ಮಡಿಕೇರಿಯ ಅಬ್ದುಲ್ ಕಲಾಂ ಬಡಾವಣೆಯಲ್ಲಿ ಉದ್ಯಾನವನ ನಿರ್ಮಾಣಗೊಳ್ತಿದ್ದು, ಮೂಲ ಸೌಕರ್ಯಗಳನ್ನು ಒದಗಿಸಲಾಗುವುದು. ಜೊತೆಗೆ ಇಲ್ಲಿನವರ ಬಹುಬೇಡಿಕೆಯಾದ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣಕ್ಕೂ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಕ್ಷೇತ್ರದ ಶಾಸಕ ಮಂತರ್ಗೌಡ ಭರವಸೆ ನೀಡಿದರು. ಮಡಿಕೇರಿ ನಗರದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಬಡಾವಣೆ ಸೌಹಾರ್ದ ಸಮಿತಿಯಿಂದ ಆಯೋಜಿಸಿದ್ದ 5ನೇ ವರ್ಷದ ಸೌಹಾರ್ದ ಕ್ರೀಡಾಕೂಟದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಬೆಳಗಿನ ಜಾವ ಎಲ್ಲರೂ ವ್ಯಾಯಾಮ ಮಾಡಬೇಕು. ನಿರಂತರವಾಗಿ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬೇಕು. ಕ್ರೀಡಾಕೂಟಗಳಿಂದ ಸಮುದಾಯದ ನಡುವಿನ ಒಗ್ಗಟ್ಟು ಇನ್ನಷ್ಟು ಗಟ್ಟಿಯಾಗಲಿದೆ ಎಂದರು.
ನಮಗೆ ರಾಜಕೀಯ ಕಾರ್ಯಕ್ರಮದಲ್ಲಿ ಈ ಜನ ಒಂದೇ ಸಲ ಖುಷಿ ಖುಷಿಯಾಗಿ ಸೇರ್ಸೋದು ಕಷ್ಟ. ನೀವು ಹೇಳ್ದಂಗೆ ಈ ಸಮಿತಿಯವರ ಮುಖಾಂತರ, ಕ್ರೀಡೆದ ಮುಖಾಂತರ ಎಲ್ಲರೂ ಒಂದಾಗಕ್ಕಂತ ಒಂದು ಅವಕಾಶ. ಎಷ್ಟೋ ಕಡೆಯಲ್ಲಿ ನಾವು ಟೌನ್ಗಳು ನೋಡೋಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಪಕ್ಕದ ಮನೇಲಿ ಯಾರು ಅಂತಾನೆ ಗೊತ್ತಿರಲ್ಲ. ಅವ್ರ ಮನ್ಸಲ್ಲಿ ಮನೇಲಿ ಏನೇನ್ ನಡೀತಾ ಇದೆ ಅಂತ ಗೊತ್ತಾಗೋದಿಲ್ಲ. ಮಾತ್ರ ಈ ತರ ಕಾರ್ಯಕ್ರಮಗಳು ಮಾಡುವಂತ ಸಂದರ್ಭದಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ ತೋರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಅದು ರೀತಿಲಿ ಏನೇನ್ ನಡೀತಾ ಇದೆ ಮನ್ ಮನೆಗಳಲ್ಲಿ, ನಮ್ ಲೇಡೀಸ್ ಎಲ್ಲ ಕೂತ್ಕೊಂಡು ಒಂದು ರೀತಿಲಿ ಮಾತುಕತೆ ನಡೆಸಲಿಕ್ಕೂ ಒಂದು ಅವಕಾಶ. ಕರೆಕ್ಟ್ ಆಗೋಣ? ಅದಕ್ಕೋಸ್ಕರ ಈ ತರ ಕಾರ್ಯಕ್ರಮಗಳಲ್ಲಿ ಮಡಿಕೇರಿಲಿ ಮೂಲ ಮೂಲೆಯಲ್ಲಿ ಆಗಿದ್ರೆ ಒಂದು ರೀತಿಲಿ ಒಂದು ಉನ್ನತ ಒಂದು ಏಕತಾ ಆಗಕ್ಕೆ ಒಂದು ಅವಕಾಶ. ಗೆಲುವು ಸೋಲು ಅದೇ ರೀತಿಲಿ ಬೇರೆ ಬೇರೆ ರೀತಿಲಿ ಕ್ರೀಡದ ಮುಖಾಂತರ ಒಂದು ಸ್ಪರ್ಧಾಟ ಇದ್ದೇ ಇರ್ತವೆ. ಮಾತ್ರ ನೀವು ಹೇಳ್ದಂಗೆ ಬಹು ಬೇಡಿಕೆ ಈ ಭಾಗದಲ್ಲಿ ಒಂದು ಸ್ಟೇಡಿಯಂ ವಿಚಾರದಲ್ಲಿ ನಾನು ಕೇಳ್ಪಟ್ಟೆ ಅವತ್ತಿಂದ. ಆ ಸ್ಟೇಡಿಯಂ ವಿಚಾರದಲ್ಲಿ ಅಮೃತ್ ಕ್ಯೂ ಯೋಜನೆಯಲ್ಲಿ ಒಂದು ಪಾರ್ಕಿಗೆ ಒಂದು ಅವಕಾಶ ಸಿಕ್ಕಿದೆ. ಆ ಪಾರ್ಕ್ ನಂತರ ಅದ್ರ ಒಳಗಡೆ ಏನೇನು ಯುಟಿಲಿಟೀಸ್, ಏನೇನು ಫೆಸಿಲಿಟೀಸ್ ಬೇಕು ಅದ್ ಮಾಡ್ಕೊಡೋಣ. ಒಂದು ಇಂಡೋರ್ ಸ್ಟೇಡಿಯಂ ಅಲ್ಲಿ ನೀವು ಹೇಳ್ದಂಗೆ ಒಂದು ಬ್ಯಾಡ್ಮಿಂಟನ್ ತರದ್ ಏನಾದ್ರು ಒಂದು ಮಾಡ್ಲಿಕ್ಕೆ, ಯಾಕಂದ್ರೆ ಅದು ವಾಣಿಜ್ಯ ಕ್ಷೇತ್ರಕ್ಕೆ ಒಂದು ಡಿಪಾರ್ಟ್ಮೆಂಟ್ ಹೋಗಿರ್ಬೋದು. ನಾನು ನಿಮ್ಮ ಸ್ಥಳೀಯ ಸದಸ್ಯರಾದಂತ ಅಮೀನ್ ಅವ್ರ ಹತ್ರ ಮಾತಾಡ್ಕೊಂಡು ಆ ಒಂದು ಇಂಡೋರ್ ಸ್ಟೇಡಿಯಂ ತರ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಕ್ರೀಡೆದ ಮುಖಾಂತರ ನಮ್ಮ ಆರೋಗ್ಯಕ್ಕೂ ಒಳ್ಳೇದು. ನೀವು ಹೇಳ್ದಂಗೆ ನಾವು ಬಂದು ಬರೀ ನಿಮ್ ನಿಮ್ ಮನೆಗೆ ಹೋದಾಗ ಊಟ, ಒಳ್ಳೊಳ್ಳೆ ಊಟ ಕೊಡ್ತೀರಾ, ಮಾತ್ರ ಯಾರೂನು ಬೆಳಿಗ್ಗೆ ಎದ್ದು ಎಕ್ಸರ್ಸೈಸ್ ಮಾಡ್ಲಿಕ್ಕೆ ನಮ್ಗೆ ತಯಾರಿಲ್ಲ. ಹೌದು, ಮಡಿಕೇರಿ ಟೌನ್ ಅಲ್ಲಿ ಅದ್ಭುತವಂತ ಅಂದ್ರೆ ಎನ್ವೈರನ್ಮೆಂಟ್ ಲೆಕ್ಕದಲ್ಲಿ ಒಳ್ಳೆ ಸ್ವಚ್ಛತಾ ಏರ್ಗೂ ನಮ್ಗೆ ಒಂದು ಪ್ರಶಸ್ತಿ ಸಿಕ್ತು. ಮಾತ್ರ ನಾವು ಆರೋಗ್ಯ ವಿಚಾರದಲ್ಲಿ ನಾವು ಒಂದ್ ಸ್ವಲ್ಪ ಹಿಂದೆ ಇದೀವಿ. ದಯವಿಟ್ಟು ನಮ್ಮ ತಾಯಿ ತಂಗಿರ್ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ ನಮ್ಮ ಆರೋಗ್ಯಕ್ಕೂ ಒಂದ್ ಸ್ವಲ್ಪ ಟೈಮು ದುಡ್ಡು ಕೊಡ್ಬೇಕಾಗತ್ತೆ. 5-10 ಸಾವಿರ ರೂಪಾಯಿ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಬಟ್ಟೆಗೆ ಶೋಕಿಗೆ ಎಲ್ಲಾನು ಮಾಡ್ತೀವಿ. ನಮ್ಮ ಆರೋಗ್ಯಕ್ಕೂ ಒಂದ್ 10-10 ಸಾವಿರ ರೂಪಾಯಿಗೆ ವರ್ಷಕ್ಕೆ ನಮಗಾಗಿರ್ಬೋದು, ಹಿರಿಯರಿಗಾಗಿರ್ಬೋದು, ಮಕ್ಕಳಿಗೆ ಒಂದ್ ರೀತಿಲಿ ನಮ್ಮ ಆರೋಗ್ಯ ನೋಡ್ಕೊಳಕ್ಕೂ ಒಂದು ಸ್ವಲ್ಪ ಜವಾಬ್ದಾರಿ ತರಬೇಕು. ನಾನು ಈ ಸಮಿತಿಯವ್ರು ನಾನು ಏನ್ ಕೇಳ್ಕೊತೀನಿ ಅಂತಂದ್ರೆ.
ಕೊಡಗು ಜಾನಪದ ಪರಿಷತ್ ಅಧ್ಯಕ್ಷ ಬಿಜಿ ಅನಂತಶಯನ ಮಾತನಾಡಿ, ಈ ಬಡಾವಣೆಗೆ ಅಬ್ದುಲ್ ಕಲಾಂ ಅವರ ಹೆಸರು ಬಹಳ ಸೂಕ್ತವಾಗಿದೆ. ಜಾತಿ ಧರ್ಮದ ನಡುವಿನ ಕಂದಕ ತೊಡೆದು ಎಲ್ಲ ಧರ್ಮೀಯರು ಒಟ್ಟಾಗಿ ಕ್ರೀಡೆ ಮತ್ತು ಸಹಭೋಜನದಲ್ಲಿ ಪಾಲ್ಗೊಂಡಿದ್ದು ಶ್ಲಾಘನೀಯ ಎಂದರು. ಈ ಒಗ್ಗಟ್ಟು ಗಟ್ಟಿಯಾಗಿ ಉಳಿಯಲಿ ಎಂದು ಆಶಿಸಿದರು.
ಹುಟ್ಟಿನಿಂದ ಸಾಯುವವರೆಗೆ ಯಾವ ಜಾತಿ, ಯಾವ ಜಾತಿ, ಹುಟ್ಟಿದ ಕೂಡಲೇ ಯಾವ ಜಾತಿ, ಕ್ಲಾಸಿಗೆ ಯಾವ ಜಾತಿ, ಆಸ್ಪತ್ರೆಗೆ ಹೋದ್ರೆ ಯಾವ ಜಾತಿ, ಇಲೆಕ್ಷನ್ ಅಲ್ಲಿ ಯಾವ ಜಾತಿ ಅಂತ ಹೇಳುವಂತಹ ನಾಯಕರೇ ಇರುವಾಗ ಅಬ್ದುಲ್ ಕಲಾಂ ಬಡಾವಣೆ ಅಂತಲ್ಲಿ ಯಾರು ಜಾತಿಯನ್ನ ಕೇಳದೆ ಒಟ್ಟಿಗೆ ನಿಂತಿದ್ದೀರಲ್ವಾ, ಒಟ್ಟಿಗೆ ಆಟ ಆಡಿದಿರಲ್ವಾ, ಒಟ್ಟಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಾ, ಈಗ ಒಟ್ಟಿಗೆ ಚಹಾ ಸೇವಿಸ್ತಿದ್ರ, ಒಟ್ಟಿಗೆ ಗೋಳಿ ಬಜೆ ತಿಂತಾ ಇದ್ರ. ಆದ್ರಿಂದ ನೀವು ಎಲ್ಲ ರಾಜರಿಗಿಂತಲೂ ಮಹಾರಾಜರು, ಮಹಾರಾಣಿಯರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನಾನು. ಈ ಒಂದು ಒಗ್ಗಟ್ಟನ್ನ ಸಾಧಿಸಬೇಕಾದ್ರೆ ಆ ನಾಯಕರುಗಳು ಯಾರಿದ್ದಾರೆ ಅವರು ಎಷ್ಟು ಶ್ರಮ ಪಟ್ಟಿರ್ಬೇಕು ಅಂತ. ಯಾಕೆಂದರೆ ಸುಮ್ಮನೆ ಹೇಳಿದ್ರೆ ಬರದೇ ಇಲ್ಲ. ಏನ್ ಹೇಳಿದ್ರು ಯಾವ ಸಮಾರಂಭಕ್ಕೂ ಜನ ಇತ್ತೀಚೆಗೆ ಬರದೇ ಇಲ್ಲ. ಇಷ್ಟು ಮಂದಿ ನೀವು ಬೆಳಗಿಂದ ಈ ಬಿಸಿಲಿನಲ್ಲಿ ಭಾಗವಹಿಸ್ತಾ ಇರೋದು ಬಹುಶಃ ಮಡಿಕೇರಿಯಲ್ಲಿ ಇದೊಂದೇ ಬಡಾವಣೆ, ಅಂದ್ರೆ ಎಲ್ಲ ಧರ್ಮೀಯರು ಸೇರಿ ಆಚರಿಸ್ತಿರುವ ಒಂದು ಕಾರ್ಯಕ್ರಮ ಇದೊಂದೇ ಬಡಾವಣೆಯಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ನಿಜವಾಗ್ಲೂ ಹೌದು. ಇನ್ನೂ ಒಂದು ಕತೆ ನೆನಪು ಬರ್ತದೆ, ಸುಮಾರು ಜನ ನೋಡಿರ್ತಾರೆ ಅದು ವಾಟ್ಸ್ಆಪ್ ಅಲ್ಲಿ.
ನಗರಸಭಾ ಸದಸ್ಯ ಅಮೀನ್ ಮೊಹಿಸಿನ್ ಮಾತನಾಡಿ, ಬಡಾವಣೆಯ ಸಿಎ ಸೈಟ್ನಲ್ಲಿ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣವಾದರೆ ಸ್ಥಳೀಯ ಕ್ರೀಡಾಪಟುಗಳಿಗೆ ಅನುಕೂಲವಾಗಲಿದೆ. ಆ ನಿಟ್ಟಿನಲ್ಲಿ ಗಮನ ಹರಿಸುವಂತೆ ಮೂಡಾ ಅಧ್ಯಕ್ಷರಿಗೆ ಮನವಿ ಮಾಡಿದರು. ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ ಮಾತನಾಡಿ, ವಾಣಿಜ್ಯ ತೆರಿಗೆ ಇಲಾಖೆಯ ಕಚೇರಿಗೆ ಸಿಎ ಸೈಟ್ ಒದಗಿಸಿಕೊಡುವ ವಿಚಾರವನ್ನು ಸದ್ಯಕ್ಕೆ ಸ್ಥಗಿತಗೊಳಿಸಲಾಗಿದೆ. ಮುಂದೆ ಈ ಜಾಗವನ್ನು ಒಳಾಂಗಣ ಕ್ರೀಡಾಂಗಣವಾಗಿ ಮಾಡಿದರೆ ಕ್ರೀಡಾಪಟುಗಳಿಗೆ ಅನುಕೂಲವಾಗಲಿದೆ. ಆ ನಿಟ್ಟಿನಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಬೆಳಿಗ್ಗೆ ಉದ್ಘಾಟನೆ ಆಗಿದ್ದು ಮ್ಯಾರಥಾನ್ ಮುಖಾಂತರ. ಮ್ಯಾರಥಾನ್ ಎವಿ ಶಾಲೆಯಿಂದ ನಡೆದು ಮಾಧವಪೇಟೆ ಮುಖೇನ ಹಾಗೆ ಗಣಪತಿ ಬೀದಿಗಳ ಹಾದು ಹೋಗಿ ಹೀಗೆ ಪುನಃ ಇಲ್ಲಿ ಬಂದ್ವಿ. ಅವತ್ತು ಬೆಳಿಗ್ಗೆನೂ ಸಮೇತ ಎಲ್ಲರೂ ಬಂದು ಮ್ಯಾರಥಾನ್ನಲ್ಲಿ ಭಾಗಿದಾರರಾಗಿದ್ರು, ಎಲ್ಲರೂ ಬಂದು ಸೇರಿದ್ರು. ಇದನ್ನು ಯಶಸ್ಸು ಮಾಡಬೇಕು ಹೇಳ್ತಕ್ಕಂಥದ್ದು ಈ ಲೇಔಟ್ನವರಲ್ಲೇ ಇತ್ತು. ನಾನು ಮಧ್ಯಾಹ್ನ ಇಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ ನನ್ನ ಮಧ್ಯಾಹ್ನ ಮನೆಗೆ ಸ್ವಲ್ಪ ಹೋಗಿ ಬರೋಣ ಅಂತ ಹೋಗುವಾಗ ಅಲ್ಲಿ ಗಣಪತಿ ಬೀದಿಯಲ್ಲಿ ಇಬ್ಬರಲ್ಲಿ ಕೇಳಿದರು, ನಿಮ್ಮ ಕಲಾಂ ಲೇಔಟ್ನಲ್ಲಿ ಏನೋ ಕ್ರೀಡೆಗಂತೆ ಕಾರ್ಯಕ್ರಮ ಅಂತೆ, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತೆ. ಚೌಕಿಗೆ ಹೋದೆ, ಅಲ್ಲಿ ಹೋದೆ ಮಾತು. ಇದನ್ನ ಕೇಳುವಾಗ ನಿನ್ನ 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 ಅಂತ ಹೇಳುವಾಗ ನನಗೆ ಎಲ್ಲೋ ಒಂದ್ ಕಡೆ ನಾನು ಈ ಕ್ಷೇತ್ರದ ಪ್ರತಿನಿಧಿ ಆಗಿದ್ದೀನಲ್ಲ, ನನಗೆ ತುಂಬಾ ಅಭಿಮಾನ, ತುಂಬಾ ಅಂದ್ರೆ ತುಂಬಾ ಅಭಿಮಾನ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಅವಕಾಶ ಸಿಕ್ಕಿದೆ ನನಗೆ. ನಮ್ಮ ಮೂಡ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಮೂಡ ಅಧ್ಯಕ್ಷರಲ್ಲಿ ಕಳೆದ ಬಾರಿ ಈ CI ಸೈಟನ್ನು ಅವರಲ್ಲಿ ಒಂದು ಮನೆಯನ್ನ ಇಟ್ವಿ ನಾವು. ಅವರು ಖಂಡಿತ ಅದಕ್ಕೆ ಸ್ಪಂದಿಸ್ತೇನೆ ಅಂತ ಹೇಳಿದರು. CI site ಇವತ್ತು ಮೂಡದ ಪರಿಮಿತಿಗೆ ಬರೋದ್ರಿಂದ ಅವರಲ್ಲಿ ನಾನು ಕೇಳ್ಕೊಳ್ತಾ ಇರೋದು ಇಷ್ಟೇ ಸರ್, ಇದನ್ನ ಈ ಒಂದು CI ಸೈಟನ್ನು ನೀವು ಸ್ಪೋರ್ಟ್ಸ್ ಅಥಾರಿಟಿಗೆ ಕೊಟ್ಟು ಒಂದು ಇಂಡೋರ್ ಸ್ಟೇಡಿಯಂ ಅನ್ನು ಮಾಡಿಕೊಡಿ, ನಮಗೆ ಇಂಡೋರ್ ಸ್ಟೇಡಿಯಂ ಮಾಡಿಕೊಡಿ. ಇಲ್ಲಿಯ ಏರಿಯಾದವರು, ಹೊರಗಿನವರು ಬಂದು ಇಲ್ಲಿ ಕ್ರೀಡೆ ಆಡಬಹುದು. ಅದೇ ರೀತಿಯಲ್ಲಿ ಇದು ಪಕ್ಕಕ್ಕೆ ನಾನೊಂದು 53 ಲಕ್ಷದ ಪಾರ್ಕನ್ನು ಕೂಡ ಪಾಸ್ ಮಾಡಿದ್ದೀನಿ. ಪಾರ್ಕ್ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿದೆ. ನನಗೆ ನನ್ನ ಸನ್ಮಿತ್ರರು ಎಲ್ಲ ಸಹಕಾರ ಮಾಡಿದ್ದಾರೆ. ರಾಜೇಶ್ ಯಲ್ಲಪ್ಪನವರು, ಸವಿತಾ ರಾಕೇಶ್ ಅವರು ಮತ್ತು ತುಂಬ ತುಂಬ ಸಹಕಾರ ಕೂಡ ಅವರದ್ದು ಸಿಕ್ಕಿದೆ. ಆ ಕಾರಣದಿಂದ ಈ ವಠಾರದವರು.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಸವಿತಾ ರೈ ಮಾತನಾಡಿ, ಈ ಬಡಾವಣೆಯಲ್ಲಿ ಮನಸ್ಸುಗಳ ಒಗ್ಗೂಡುವಿಕೆ ಇದೆ. ಇಲ್ಲಿನವರ ಶ್ರೀಮಂತಿಕೆಯ ಒಡನಾಟ ಎಲ್ಲರಿಗೂ ಮಾದರಿಯಾಗಲಿ ಎಂದರು. ಬುದ್ಧಿವಂತ ರಾಜಕಾರಣಿ ಎನಿಸಿಕೊಂಡಿರುವ ಅಮೀನ್ ಮೊಹಸಿನ್ ಎಲ್ಲೂ ತಮ್ಮ ಹೆಸರನ್ನು ಕೆಡಿಸಿಕೊಳ್ಳದೆ, ಅಪವಾದಕ್ಕೆ ಸಿಲುಕದೆ ಅಭಿವೃದ್ಧಿ ಕೆಲಸದ ಮೂಲಕ ಜನಾನುರಾಗಿಯಾಗಿದ್ದಾರೆ ಎಂದು ಬಣ್ಣಿಸಿದರು.
ಎರಡನೇ ಬಾರಿ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಪದೇ ಪದೇ ಹೇಳ್ತಾ ಇದ್ದೆ ಬೈಶ್ರೀ ಪ್ರಕಾಶ್ ಸರಿಗೆ, ದಯವಿಟ್ಟು ನನ್ನನ್ನು ಕರೀಬೇಡಿ, ಜೀವನ್ಗೂ ಕೂಡ ಇಲ್ಲ, ನೀವು ಬರಲೇಬೇಕು. ಎಲ್ಲೋ ಒಂದು ರೀತಿಯ ಅವಿನಾಭಾವ ಸಂಬಂಧ ನನಗೆ. ಯಾಕೆ ಅವಿನಾಭಾವ ಸಂಬಂಧ ಅಂತ ಹೇಳಿದ್ರೆ, ಒಂದು ರೀತಿಯ ರಾಜಕೀಯದಲ್ಲಿ ಗಟ್ಟಿತನವನ್ನ ಅಥವಾ ಒಂದು ರೀತಿಯ ಬುದ್ಧಿವಂತ ರಾಜಕಾರಣಿ ಅಂತ ಹೇಳಿ ಎನಿಸಿಕೊಂಡಿದ್ದರೆ ಅದು ನಿಮ್ಮ ಬಡಾವಣೆಯ, ನಿಮ್ಮ ವಾರ್ಡಿನ ಕೌನ್ಸಿಲರ್ ಆಮೀನ್ ಮೊಹಸಿನ್ ಅವರು. ಪ್ರತಿ ಬಾರಿ ನಾನು ಹೋದಾಗ ಹೇಳ್ತೇನೆ, ನನಗೆ ಏನೋ ಒಂದು ರೀತಿ ಖುಷಿ. ಎಲ್ಲಿ ಕೂಡ ರಾಜಕಾರಣದಲ್ಲಿ ಹೆಸರನ್ನ ಕೆಡಿಸಿಕೊಳ್ಳದೆ, ಅಪವಾದಕ್ಕೆ ಸಿಲುಕದೆ ತನ್ನ ನೆಲೆಯನ್ನ, ತನ್ನ ಗಟ್ಟಿ ಧ್ವನಿಯನ್ನ ಮೊಳಗಿಸಿದ್ರೆ ಅದು ಆಮೀನ್ ಮೊಹಸಿನ್ ಅವರು ಮಾತ್ರ ಅಂತ. ಇಂತಹ ಬಡಾವಣೆಯಲ್ಲಿ ನನ್ನ ವಾರ್ಡ್ ಅಂತೇಳಿ ಎದೆ ತುಂಬಿ ಹೇಳುವಂಥದ್ದು ಇದೆ ನೋಡಿ, ಅದಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ. ನನ್ನ ಬಡಾವಣೆ, ನನ್ನ ಏರಿಯಾ ಹಿಂಗಿರಬೇಕು, ನನ್ನ ವಾರ್ಡ್ ಒಂದು ರೀತಿ ಎಲ್ಲರ ವಾರ್ಡ್ಗಿಂತ ಒಂದು ಹೆಜ್ಜೆ ಮುಂಚೂಣಿಯಲ್ಲಿ ಇಡಬೇಕು ಅಂತ ಹೇಳುವಂತ ಆ ಕನಸೇನಿದೆ, ಆ ಕನಸನ್ನ ಸಾಕಾರಗೊಳಿಸ್ತಾ ಇದ್ದಾರೆ ಆಮೀನ್ ಮೊಹಸಿನ್ ಅವರು. ಕಳೆದ ಬಾರಿ ಇಲ್ಲಿ ಬಂದಾಗ JCBಯ ಕರ್ಕಶ ಧ್ವನಿ ಇಲ್ಲಿ ಮೊಳಗಿತ್ತು. ಬಹುಶಃ ಕೆಲವರಿಗೆ ಗೊತ್ತಿತ್ತು ಆ ಕರ್ಕಶ ಧ್ವನಿ ಏನು ಅಂತ. ಆದರೆ ಇವತ್ತು ಬಂದಾಗ ಒಂದು ರೀತಿಯ ಪ್ರಶಾಂತತೆಯ ಧ್ವನಿ ಇಲ್ಲಿ ಮೊಳಗುತ್ತಾ ಇದೆ. ಬಹುಶಃ ಪ್ರಶಾಂತತೆಗೆ, ಕಳೆದ ಬಾರಿಯ ಕರ್ಕಶ ಧ್ವನಿಗೆ ಇಂಬು ನೀಡಿದವರು ಆಗ ಉಪಾಧ್ಯಕ್ಷರಾಗಿದ್ದಂತಹ ಸವಿತಾ ರಾಕೇಶ್ ಅವರು. ಬಹುಶಃ ಇವತ್ತು ಸವಿತಾ ರಾಕೇಶ್ ಅವರ ಮುಖದಲ್ಲಿ ಕೂಡ ಮಂದಹಾಸ ಇದೆ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಒಂದೇ ಅಂತ ಹೇಳುವಂತ ನೆಲೆಗಟ್ಟಿನಲ್ಲಿ ಇವತ್ತು ಅಬ್ದುಲ್ ಕಲಾಂ ಬಡಾವಣೆ ನಡೀತಾ ಇದೆ ಅಂತ ಹೇಳುವಂಥದ್ದು, ಆ ಒಂದೇ ನಾವು ಅಂತ ಹೇಳುವಂತ ಧ್ವನಿ
ಇದಕ್ಕಿಂತ ಮೊದಲೇ ನಡೆದಿದೆ. ಬಹುಶಃ ಈ ಅಬ್ದುಲ್ ಕಲಾಂ Layout ಬಡಾವಣೆ ಇತ್ತೀಚೆಗೆ ಆಗಿರುವಂಥ ಬಡಾವಣೆ, ಇಷ್ಟು ಮಟ್ಟಕ್ಕೆ ಬೆಳೆದಿರುವಂಥ ಬಡಾವಣೆ. ಇದಕ್ಕಿಂತ ಮೊದಲೇ ಸಾಕಷ್ಟು ಬಡಾವಣೆಗಳಾಗಿದೆ. ಆದರೆ ಯಾವುದೇ ಬಡಾವಣೆಗಳಲ್ಲಿ ಸಮೇತ ಈ ಒಂದು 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 ಒಡನಾಟ ಇರ್ಬೋದು, ಈ ರೀತಿಯ ಒಂದು ಎಲ್ಲರನ್ನು ಸೇರಿಸ್ಕೊಂಡು ಕಾರ್ಯಕ್ರಮ ನಡೆಸುವಂತಿರ್ಬೋದು, ಇದೇ ರೀತಿಯ ಕ್ರೀಡಾಕೂಟಗಳಿರ್ಬೋದು ಅಥವಾ ಯಾವುದೇ ಜಾತಿ ಮತ ಭೇದವನ್ನು ಮರೆತು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಇಂಥ ಒಂದು ಸುಂದರ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರಬೇಕು ಅಂತ ಹೇಳಿದ್ರೆ, ಬಹುಶಃ ನಾನು ಅಬ್ದುಲ್ ಕಲಾಂರವರ ಒಬ್ಬ ದೊಡ್ಡ ಅಭಿಮಾನಿಯಾಗಿ ನಾನು ಅವರ ಸಾಕಷ್ಟು ಪುಸ್ತಕಗಳನ್ನ ಕೂಡ ಓದಲಿಕ್ಕೆ ಬಯಸ್ತೇನೆ.
ಅದೊಂದು ಹೆಸರೇ ಮೋಸ್ಟ್ಲಿ ಈ ಬಡಾವಣೆ ಇಷ್ಟರ ಮಟ್ಟಿಗೆ ಇಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಕೂಡ ಆಗಿರ್ಬೋದು ಅಂತ ಹೇಳ್ತೇನೆ. ಕಲಾಂರವರು ಸಾಕಷ್ಟು ಒಳ್ಳೊಳ್ಳೆ ಪುಸ್ತಕಗಳನ್ನ ಬರೆದಿದ್ದಾರೆ, ಸಾಕಷ್ಟು ದೊಡ್ಡ ದೊಡ್ಡ ಹಿತಗಳನ್ನ, ಥಾಟ್ಸನ್ನು, ಮಾತುಗಳನ್ನ ಹೇಳ್ತಾರೆ. ಅದರಲ್ಲಿ ನಾನು ಕೂಡ ಬೆಳಗ್ಗೆ ಹೊತ್ತು ಗುಡ್ ಮಾರ್ನಿಂಗ್ ಮೆಸೇಜ್ಗಳನ್ನ ಕಳಿಸೋ ಸಾಕಷ್ಟು ಅವ್ರ ಮೆಸೇಜ್ಗಳನ್ನ ಗುಡ್ ಮಾರ್ನಿಂಗ್ ಅಷ್ಟೊಂದು ಅರ್ಥಗರ್ಭಿತವಾಗಿ ಇರುವಂಥ ಮಾತುಗಳನ್ನ ಅವರು ಆಡಿದ್ದಾರೆ. ಅದರಲ್ಲಿ ಒಂದನ್ನು ಹೇಳ್ತಾರೆ, ನೀವು ಕನಸುಗಳನ್ನ ಕಾಣುವಾಗ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಿ, ನೀವು ಅಷ್ಟರ ಮಟ್ಟಿಗೆ ರೀಚ್ ಆಗಿದ್ರೆ ಸಮೇತ ಅಟ್ಲೀಸ್ಟ್ ಅದರಲ್ಲಿ ಒಂದು 50%, 25% ನೀವು ರೀಚ್ ಆದ ಸಮೇತ ನೀವು ಈಗ ಇವತ್ತು ಇರೋ ಲೆವೆಲಿಂದ ಎಷ್ಟೋ ಮೇಲೆ ಹೋಗ್ತೀರಾ ಅಂತ ಹೇಳೋ ಮಾತುಗಳನ್ನ ನಾನು ಸಣ್ಣ ಉದಾಹರಣೆಗೆ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಸೊ ಇಂಥ
ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತು ಅಂಬೇಡ್ಕರ್ ಬಡಾವಣೆಯ ಜನರಿಗೆ ಸೂಕ್ತವಾಗಿ ಹೊಂದುತ್ತದೆ ಎಂದು ನಗರಸಭಾ ಸದಸ್ಯೆ ಸವಿತಾ ರಾಕೇಶ್ ಹೇಳಿದರು. ಪ್ರತಿಯೊಬ್ಬರೂ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಹಿರಿಯರು ಹೇಳ್ತಾ ಇದ್ರು, ಗಾದೆ ಮಾತುಗಳಿವೆ, ಒಗ್ಗಟ್ಟಿನಲ್ಲಿ ಬಲವಿದೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇಲ್ಲಿ ನೋಡಿದಾಗ ನನ್ಗೆ ಅನಿಸ್ತಾ ಉಂಟು, ಈಗಾಗಲೇ ಎಲ್ಲರೂ ಹೇಳಿ ಮುಗಿಸಿದ್ದಾರೆ, ಆದರೂ ಸಹ ನಾನು ಪುನಃ ಹೇಳ್ತಾ ಇದ್ದೀನಿ. ಅನಂತ್ ಸರ್ ಅವರು ಒಂದು ಕತೆ ಹೇಳಿದ್ರು, ಅಮೀನ್ ಸರ್ ಅವರು ಕತೆ ಹೇಳಿದ್ರು. ನಾನು ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು ತಂದೆ ಅವ್ರಿಗೆ 5 ಜನ ಮಕ್ಕಳಂತೆ. 5 ಜನ ಮಕ್ಕಳನ್ನ ಕರೆದುಬಿಟ್ಟು ಎದುರಲ್ಲಿ ನಿಲ್ಲಿಸ್ಬಿಟ್ಟು ಹಿರಿ ಮಗನಿಗೆ ಒಂದು ಕೋಲ್ ಕೊಡ್ತಾರಂತೆ ಮುರಿಯಪ್ಪ ಅಂತ ಹೇಳ್ಬಿಟ್ಟು, ಅವನು ಈಸಿಯಾಗಿ ಮುರಿದ್ಬಿಡ್ತಾನಂತೆ. ಎರಡನೇ ಮಗನಿಗೆ ಕೊಡ್ತಾರಂತೆ, ಅವನು ಮುರಿದ್ಬಿಡ್ತಾನಂತೆ. ಹಾಗೇನೆ 3, 5 ಮಕ್ಕಳು ಸುಲಭವಾಗಿ ತನ್ನ ಕೈಯಲ್ಲಿರುವ ಸಿಂಗಲ್ ಒಂದೊಂದೇ ಕೋಲ್ಗಳನ್ನ ಮುರಿದು ಮುಗಿಸ್ಬಿಡ್ತಾರೆ. ಆಗ ತಂದೆ ಕರೀತಾರಂತೆ ಹಿರಿ ಮಗನ್ನ, ಯಾಕೋ ಒಟ್ಟಾಗಿ 5 ಕೋಲ್ಗಳನ್ನ ನೀನು ಮುರಿಬೇಕನ್ನುವಾಗ ಆಗಿಲ್ಲಂತೆ ಮಗನಿಗೆ, ತುಂಬಾ ಕಷ್ಟಪಡ್ತಾನೆ. ಆ ಒಗ್ಗಟ್ಟು ನನಗೆ ಈ ಬಡಾವಣೆಯಲ್ಲಿ ಕಾಣ್ತಾ ಉಂಟು. ಈ ಒಗ್ಗಟ್ಟು ನಿಮ್ದು ಕೊನೆ ತನಕ ಇರ್ಲಿ. ಈಗಾಗಲೇ ಅನಂತ್ ಸರ್ ಹೇಳಿದ್ರು, ಬರೀ ಸಂತಸದಲ್ಲಿ, ಸುಖದಲ್ಲಿ, ಕ್ರೀಡಾಕೂಟದಲ್ಲಿ ಮಾತ್ರ ನಿಮ್ಮ ಈ ಒಗ್ಗಟ್ಟು ಕಾಣಬಾರ್ದು, ನೋವಿನಲ್ಲೂ ಸಹ ನಿಮ್ಮ ಈ ಒಗ್ಗಟ್ಟು ಕಾಣಬೇಕು. ನನಗೆ ಗೊತ್ತಿದೆ, ನಾನು ಇಲ್ಲೇ ಮೇಲ್ಭಾಗದಲ್ಲೇ ನನ್ನ ಮನೆ, ಯಾವುದೇ ಒಂದು ಸಂದರ್ಭದಲ್ಲಿ ನೀವೆಲ್ಲರೂ.
ಇದೇ ಸಂದರ್ಭ ಮಕ್ಕಳು, ಮಹಿಳೆಯರು ಹಾಗೂ ಪುರುಷರಿಗಾಗಿ ಬೆಳಗ್ಗಿನಿಂದ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಸಮಿತಿಯ ಗೌರವಾಧ್ಯಕ್ಷ ನಜೀರ್ ಖುರೇಶಿ, ವೈದ್ಯರಾದ ಡಾಕ್ಟರ್ ಚೇತನ್, ಮಾಜಿ ನಗರಸಭೆ ಸದಸ್ಯ ಹಾಗೂ ಉದ್ಯಮಿ ಅಶ್ರಫ್, ಸಮಿತಿಯ ಅಧ್ಯಕ್ಷ ಎಂಎ ಸಾದಿಕ್, ಪ್ರಧಾನ ಕಾರ್ಯದರ್ಶಿ ಬೈಶ್ರೀ ಪ್ರಕಾಶ್ ಸೇರಿದಂತೆ ಮತ್ತಿತರರು ಇದ್ದರು.